ನಮಸ್ಕಾರ ಸ್ನೇಹಿತರೆ, ನನ್ನ Jnana Sindhu ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಮಾತನಾಡುವ ವಿಷಯ ಏನೆಂದರೆ ಮಕ್ಕಳಿಗೆ ಸಣ್ಣಂದಿನಿಂದಲೇ ಕಲಿಸಬೇಕಾದ ಐದು ಮುಖ್ಯ ಗುಣಗಳ ಬಗ್ಗೆ. ಪೋಷಕರಾಗಿ ನಾವು ಮಕ್ಕಳಿಗೆ ಉತ್ತಮ ಶಿಕ್ಷಣ, ಉತ್ತಮ ಆಹಾರವನ್ನು ಕೊಡುತ್ತೇವೆ. ಆದರೆ ಜೀವನದಲ್ಲಿ ನಿಜವಾದ ಯಶಸ್ಸು, ನಿಜವಾದ ಮಾನವೀಯತೆ ಹಾಗೆ ನಿಜವಾದ ಗೌರವ ಇವೆಲ್ಲವೂ ಕೂಡ ಗುಣಗಳಿಂದಲೇ ಬರುತ್ತದೆ. ಮಕ್ಕಳ ಮನಸ್ಸು ಮೃದುವಾದ ಕಾಗದದ ಹಾಗೆ. ನಾವು ಏನು ಬರಿತೀವೋ ಅದು ಜೀವನ ಪೂರ್ಣವಾಗಿಯೂ ಉಳಿದು ಬಿಡುತ್ತದೆ. ಹಾಗಿದ್ದರೆ ಆ ಐದು ಗುಣಗಳು ಯಾವುದು ಎಂದು ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೆಯದಾಗಿ ಶಿಸ್ತಿನ ಗುಣ, ಅಂದರೆ ಡಿಸಿಪ್ಲಿನ್. ಮಕ್ಕಳಿಗೆ ಶಿಸ್ತನ್ನು ಕಲಿಸುವುದು ಎನ್ನುವುದು ಅವರ ಭವಿಷ್ಯವನ್ನು ಸರಿಯಾದ ದಿಕ್ಕಿನಲ್ಲಿ ನಿಲ್ಲಿಸುವುದು ಎಂದರ್ಥ. ಬೆಳಿಗ್ಗೆ ಬೇಗ ಏಳುವುದು, ಓದಿಗೆ ಸಮಯವನ್ನು ಕೊಡುವುದು, ಮೊಬೈಲ್ ಬಳಕೆಗೆ ನಿಯಂತ್ರಣವನ್ನು ಹಾಕುವುದು, ಮನೆ ಕೆಲಸದಲ್ಲಿ ಸಹಾಯವನ್ನು ಮಾಡಿಸಿಕೊಳ್ಳುವುದು, ಇವೆಲ್ಲವೂ ಶಿಸ್ತನ್ನು ಕಟ್ಟಿಕೊಡುತ್ತದೆ. ನಾವು ಮಕ್ಕಳಿಗೆ ಇದನ್ನು ಮಾಡಬೇಡ ಎಂದು ಹೇಳುವ ಬದಲು ಏಕೆ ಅದನ್ನು ಮಾಡಬಾರದು ಅನ್ನೋದನ್ನು ವಿವರಿಸಿ ಹೇಳಬೇಕು. ಅದರ ಕಾರಣ ಅರ್ಥವಾದರೆ ಶಿಸ್ತಿನ ಮಹತ್ವ ಮಕ್ಕಳಿಗೆ ಮನಸ್ಸಿನೊಳಗೆ ಬೇರೂರಿ ಬೆಳೆಯುತ್ತದೆ. ಎರಡನೆಯದಾಗಿ ಗೌರವ ಮತ್ತು ಮಾನವೀಯತೆ. ಮಕ್ಕಳು ಎಲ್ಲರನ್ನೂ ಗೌರವಿಸುತ್ತಾರೆ ಎಂದರೆ ಅದು ಅವರ ದೊಡ್ಡ ಆಸ್ತಿಯಾಗಿದೆ. ಮನೆಯ ಒಬ್ಬೊಬ್ಬ ಸದಸ್ಯರನ್ನೂ ಗೌರವಿಸುವುದು, ಶಾಲೆಯ ಶಿಕ್ಷಕರಿಗೆ ಮಾನವೀಯತೆ ತೋರಿಸುವುದು, ಜೊತೆಗೆ ಗೌರವ ನೀಡುವುದು, ಸಹಪಾಠಿಗಳ ಜೊತೆ ದಯೆಯಿಂದ ವರ್ತಿಸುವುದು, ಮನುಷ್ಯರಷ್ಟೇ ಅಲ್ಲ ಪ್ರಾಣಿಗಳು, ಪ್ರಕೃತಿಯ ಮೇಲೆ ಕೂಡ ದಯೆ ಇಟ್ಟು ವರ್ತಿಸುವುದು. ಮಕ್ಕಳು ನಮ್ಮನ್ನು ನೋಡಿ ಕಲಿಯೋದು. ಹಾಗಾಗಿ ನಾವು ಮಾತಿನಲ್ಲಿ, ವರ್ತನೆಯಲ್ಲಿ ಗೌರವ ತೋರಿಸಿದರೆ ಮಕ್ಕಳು ಅದನ್ನು ಸಹಜವಾಗಿ ಅಳವಡಿಸಿಕೊಳ್ಳುತ್ತಾರೆ. ಮೂರನೆಯದಾಗಿ ನಂಬಿಕೆ ಮತ್ತು ಆತ್ಮವಿಶ್ವಾಸ. ಮಕ್ಕಳು ತಮ್ಮನ್ನು ತಾವು ನಂಬುವುದು ತುಂಬಾ ಮುಖ್ಯ. ಅವರು ಸಣ್ಣ ತಪ್ಪು ಮಾಡಿದರೂ ಬೈಯುವುದು ಬೇಡ, ಬದಲಿಗೆ ನೀನು ಇದನ್ನು ಮಾಡಬಹುದು ಎಂದು ಪ್ರೋತ್ಸಾಹ ನೀಡಿ. ಚಿಕ್ಕ ಯಶಸ್ಸನ್ನು ಪ್ರಶಂಸಿಸಿ, ಭಯಗಳನ್ನು ಬಿಡುವಂತೆ ಪ್ರೋತ್ಸಾಹಿಸಿ. ಯಾರಿಗಾದರೂ ಆಗುತ್ತಿದೆ ಅಂದರೆ ಅದು ನನಗೂ ಆಗುತ್ತದೆ ಅನ್ನುವ ಮನೋಭಾವವನ್ನು ಅವರಲ್ಲಿ ಬೆಳೆಸಬೇಕು. ಮಕ್ಕಳ ಆತ್ಮವಿಶ್ವಾಸದ ಮೇಲೆ ಕೆಲಸ ಮಾಡಿದರೆ ಅವರು ಯಾವ ಕ್ಷೇತ್ರಕ್ಕೆ ಹೋದರೂ ಬೆಳೆಯುತ್ತಾರೆ. ನಾಲ್ಕನೆಯದಾಗಿ ಸತ್ಯ ಮತ್ತು ಪ್ರಾಮಾಣಿಕತೆ. ಮಕ್ಕಳಿಗೆ ಸತ್ಯ ಹೇಳುವುದನ್ನು ಕಲಿಸುವುದು ಜೀವನದ ದೊಡ್ಡ ಪಾಠವಾಗಿದೆ. ಸತ್ಯ ಮಾತು ಕೆಲವೊಮ್ಮೆ ಕಹಿಯಾಗಿರಬಹುದು, ಆದರೆ ಅದು ಸದಾ ಸರಿಯಾದ ದಾರಿಯಲ್ಲೇ ನಡೆಸಿಕೊಂಡು ಹೋಗುತ್ತದೆ.
ಮಕ್ಕಳಿಗೆ ತಪ್ಪಾದರೂ ಹೆದರದೆ ಹೇಳುವ ಶಾಂತಿ ಕೊಡಿ. ತಪ್ಪು ಮಾಡಿದಾಗ ಕ್ಷಮೆ ಕೇಳುವ ಗುಣವನ್ನು ಬೆಳೆಸಿ. ಇತರರನ್ನು ಮೋಸ ಮಾಡುವುದರಿಂದ ಏನು ನಷ್ಟ ಎಂಬುದನ್ನು ಅವರಿಗೆ ಅರ್ಥ ಮಾಡಿಸಿ. ಮನೆಯಲ್ಲಿ ನಾವು ಸತ್ಯವನ್ನು ಪಾಲಿಸಿದರೆ ಮಕ್ಕಳು ಸಹ ಅದನ್ನೇ ಅನುಸರಿಸುತ್ತಾರೆ. ಐದನೆಯದಾಗಿ ಪರೋಪಕಾರ ಮತ್ತು ಹಂಚಿಕೊಳ್ಳುವ ಗುಣ. ಇದು ಮಕ್ಕಳಲ್ಲಿ ಬೆಳೆಸಬೇಕಾದ ಅತ್ಯಂತ ಸುಂದರ ಗುಣವಾಗಿದೆ. ಆಟಿಕೆ ಅಥವಾ ಆಹಾರಗಳನ್ನು ಹಂಚಿಕೊಳ್ಳುವುದು, ಸ್ನೇಹಿತರಿಗೆ ಸಹಾಯ ಮಾಡುವುದು, ಯಾರು ಸಂಕಷ್ಟದಲ್ಲಿದ್ದರೂ ಅವರಿಗೆ ಕೈ ಜೋಡಿಸುವುದು. ಮಕ್ಕಳ ಮನಸ್ಸಿನಲ್ಲಿ ದಯೆ, ಅನುಕಂಪ, ಕರುಣೆ ಇವು ಬೆಳೆದರೆ ಅವರು ದೊಡ್ಡವರಾದಾಗ ಸಮಾಜಕ್ಕೆ ಬೆಳಕಾಗುತ್ತಾರೆ. ಈ ಐದು ಗುಣಗಳು ಅಂದರೆ ಶಿಸ್ತು, ಗೌರವ, ಆತ್ಮವಿಶ್ವಾಸ, ಸತ್ಯ, ಪರೋಪಕಾರ ಮಕ್ಕಳಿಗೆ ಸಣ್ಣಂದಿನಿಂದಲೇ ಕಲಿಸಿದರೆ ಅವರು ಜೀವನದಲ್ಲಿ ಯಶಸ್ವಿಯಾಗುವುದು ಮಾತ್ರವಲ್ಲ, ಒಳ್ಳೆಯ ಮನುಷ್ಯರೂ ಕೂಡ ಆಗುತ್ತಾರೆ. ಈ ರೀತಿಯ ಆಧ್ಯಾತ್ಮಿಕ, ಶೈಕ್ಷಣಿಕ ಮತ್ತು ಜೀವನ ಮೌಲ್ಯದ ವಿಡಿಯೋಗಳನ್ನು ಪಡೆಯೋಕೆ ನನ್ನ Jnana Sindhu ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.